ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗ್ರಹಚಾರವನ್ನ ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹನ್ನೆರಡು ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರುತ್ತೆ. ಮೊದಲಿಗೆ ಮೇಷರಾಶಿ. ಈ ಮೇಷರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಶನಿ, ಚಂಚಲತೆ. ಹೋದ ತಿಂಗಳೇ ನಾನು ಹೇಳಿದ್ದೆ, ಚಂಚಲತೆ, ಹೇಳಿಕೆ ಮಾತು ಕೇಳ್ತೀರಾ, ನಾನಾ ರೀತಿ ಸಮಸ್ಯೆಯನ್ನ ತಂದು ಒಡ್ಕೋತೀರಾ. ಬಹಳಷ್ಟು ಜನ ಏನು ಗುರುಗಳೇ ಮೇಷರಾಶಿಯವ್ರಿಗೆ ಇಷ್ಟೆಲ್ಲ ಎದುರಿಸ್ತೀರಾ ನೀವು? ಶನಿಯ ಏಳರಾಟ ಶನಿಯ ಪ್ರಾರಂಭವಾಗಿದೆ, ನಷ್ಟದಲ್ಲಿ ಶನಿ ಇದ್ದಾನೆ. ಇಷ್ಟು ದಿನ ನೀವು ಸಂಪಾದನೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಷ್ಟವನ್ನ ಮಾಡ್ಕೋಬೇಕಾಗತ್ತೆ ನವೆಂಬರ್ ತಿಂಗಳಲ್ಲಿ. ಎಚ್ಚರಿಕೆಯನ್ನು ವಹಿಸಿ. ನಾನಾ ರೀತಿಯ ಸಮಸ್ಯೆ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಜೊತೆಗೆ ನರಗಳ ದೌರ್ಬಲ್ಯ, ಇಷ್ಟೆಲ್ಲವನ್ನು ಕೂಡ ಅನುಭವಿಸಬೇಕಾಗತ್ತೆ. ಏನು ಗುರುಗಳೇ, ಹಾಗಾದ್ರೆ ನಮಗೇನು ಅನುಕೂಲಗಳಿಲ್ಲವೇ ಇಲ್ವಾ ಮೇಷರಾಶಿಯವರಿಗೆ? ಖಂಡಿತವಾಗಿ ಇದೆ. ಸರಿಯಾದ ಚಿಕಿತ್ಸೆಯನ್ನು ತಗೊಂಡಾಗ ನಿಮಗೆ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಈಗ ನವೆಂಬರ್ ತಿಂಗಳಲ್ಲಿ ಡಿಸೆಂಬರ್ ಐದನೇ ತಾರೀಕಿನವರೆಗೆ ಗುರು ಪಂಚಮದಲ್ಲಿ ಅಲ್ಲ ಚತುರ್ಥದಲ್ಲಿ ಚಂದ್ರನ ಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ರಿಲೀಫ್ ಅಂತಕ್ಕಂಥದ್ದು ಸಿಗುತ್ತೆ ಗುರುಬಲದಿಂದ. ಅರ್ಥ ಮಾಡ್ಕೊಳ್ಳಿ. ಯಾವಾಗ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂಥವನ ಜೊತೆಯಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಶತ್ರುಗ್ರಹವಾಗಿರ್ತಕ್ಕಂಥ ಬುಧು ಬುಧ ಶತ್ರುಕ್ಷೇತ್ರದಲ್ಲಿ ಕುಜನ ಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡ್ತಾನೋ, ನಂಬಿಕೆ ದ್ರೋಹಕ್ಕೆ ಒಳಗಾಗಬೇಕಾಗತ್ತೆ, ಶತ್ರು ಬಾಧೆಯಿಂದ ತತ್ತರಿಸಬೇಕಾಗತ್ತೆ. ಈ ತಿಂಗಳಲ್ಲೂ ಗೋಡೆಗೆ ಕಿವಿಯನ್ನ ಕೊಟ್ಟು ಹೇಳಿಕೆಯ ಮಾತನ್ನ ಕೇಳಿ ಹೆಂಡತಿಯನ್ನ ಬಿಡಬೇಕಾಗತ್ತೆ. ಜ್ಞಾಪಕ ಇಟ್ಕೊಳ್ಳಿ. ಅಂದ್ರೆ ಉದಾಹರಣೆ ಹೇಳ್ತಾ ಇರುವುದು, ಯಾರ್ಯಾರು ಗೋಡೆಗೆ ಕಿವಿ ಕೊಡ್ತೀರೋ ಕೊಟ್ಟವರಿಗೆ ಹವನತಿ ಅಂತಕ್ಕಂಥದ್ದು ಹತ್ತರಕ್ಕೆ ಬರುತ್ತೆ. ಇದು ಸತ್ಯ ಸತ್ಯ ಸತ್ಯ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ? ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಂದ್ರೆ ಗುರುಬಲ ಶನಿಬಲ ಮುಖ್ಯ ಅಲ್ವಾ? ಹಾಗಾಗಿ ಎಚ್ಚರಿಕೆಯನ್ನು ವಹಿಸಿ. ಶುಭ ಕೆಲಸಗಳೇನಾಗುತ್ತೆ ಅಂದ್ರೆ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ ಮೇಷರಾಶಿಯವರು. ಹೊಸ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂಥ ದಿನ ಒಂದು ಮಾಸವಾಗತ್ತೆ. ಈ ಮಾಸದಲ್ಲಿ ಆರ್ಥಿಕ ಪರಿಸ್ಥಿತಿ ಸಮಾನತೆಯಾಗಿ ಹೋಗುತ್ತೆ. ಹೇರು ಆಗಲ್ಲ, ಪೇರು ಆಗಲ್ಲ, ಅಂದರೆ ಡೌನ್ ಆಗಲ್ಲ, ಅಪ್ಪು ಆಗಲ್ಲ. ಏನು ಅಟ್ ಪ್ರೆಸೆಂಟ್ ಏನು ಹೋಗ್ತಾ ಇದೆಯೋ ಅದು ಹೋಗುತ್ತೆ. ಈ ಒಂದು ಮಾಸದಲ್ಲಿ ಪ್ರತಿ ಶನಿವಾರದ ದಿನ ಆಂಜನೇಯನಿಗೆ ಒಂಬತ್ತು ಎಳ್ಳಿನ ದೀಪವನ್ನು ಹಚ್ಚಿ ಆಂಜನೇಯನ ದೇವಾಲಯದ ಮುಂದೆ ಆಂಜನೇಯನಿಗೆ ದೀರ್ಘದಾಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಲಭ್ಯವಾಗುತ್ತೆ.